ಹಾಯ್ ಸ್ನೇಹಿತರೆ, ನಮಸ್ಕಾರ. R C B versus C S K match ಅಂತಂದ್ರೆ I P L ನ ಮೋಸ್ಟ್ ಹೈ ವೋಲ್ಟೇಜ್ ಮ್ಯಾಚ್ ಇದು. ಬರೀ ಈ ಎರಡು ಟೀಮ್ಗಳ ಫ್ಯಾನ್ಸ್ ಮಾತ್ರ ಕಾಯ್ತಿರಲ್ಲ, ಉಳಿದಂತ ಎಂಟು ಟೀಮ್ಗಳ ಫ್ಯಾನ್ಸ್ ಕೂಡ ಕಾಯುವಂತ ಮ್ಯಾಚ್ ಇದು. ಸೊ ಹಾಗಾಗಿ ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾವು ಫೇಸ್ ಟು ಫೇಸ್ ಆದ್ವಲ್ಲ ಇದೇ ಚೇಪಾಕಲ್ಲಿ, ಚೆನ್ನೈ ಸ್ಟೇಡಿಯಂ ಅಲ್ಲಿ, ಆಗ R C B versus C S K match ಏನಾಗಿತ್ತು, ಅಲ್ಲಿ ಏನ್ ಟ್ರಿಕ್ ಅನ್ನ ಬಳಸಿದ್ರು, ಸೊ ಎಲ್ಲಿ ಅವ್ರಿಗೆ ವರ್ಕೌಟ್ ಆಯ್ತು, ಅದನ್ನೇ ಬಳಸ್ಕೊಂಡು ಈ ಸಲ ನಾವೇನೀಗ ಅದೇ ಚೆಪಾಕಲ್ಲಿ ಆಡ್ತೀವಿ ಏನೋ ಚೆನ್ನೈ ಸ್ಟೇಡಿಯಂ ಅಲ್ಲಿ. ಸೊ ಅದರಲ್ಲಿ ಚೆನ್ನೈ ಏನನ್ನ ಇಂಪ್ಲಿಮೆಂಟ್ ಮಾಡುತ್ತೆ, ಒಂದು ಸಿಂಪಲ್ ಐಡಿಯಾ ಸಿಗುತ್ತೆ ನಿಮ್ಗೆ. ಬನ್ನಿ ನೋಡ್ತಾ ಹೋಗೋಣ ಅವತ್ತು ಪಿಚ್ ಹೇಗೆ ಬಿಹೇವ್ ಆಯ್ತು, ಟಾಸ್ ಆದ್ಮೇಲೆ ಏನಾಯ್ತು, ಇದೆಲ್ಲವನ್ನೂ ಕೂಡ ಇನ್ ಡೀಟೇಲ್ ಆಗಿ ಸೂಪರ್ ಟಿವಿ ನಿಮ್ಗೆ ನೀಡ್ತಾ ಹೋಗುತ್ತೆ. ಈ ಸಲ ಮ್ಯಾಚ್ ಆಗ್ತಿರೋದು ಮಾರ್ಚ್ ಇಪ್ಪತ್ತೆಂಟಕ್ಕಲ್ವಾ. ಲಾಸ್ಟ್ ಟೈಮ್ ಆಗಿದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಾರ್ಚ್ ಇಪ್ಪತ್ತೆರಡಕ್ಕೆ ನಾವಿಬ್ರು ಕೂಡ ಮುಖಾಮುಖಿ ಆಗಿದ್ವಿ. ಸೊ ಅವತ್ತು ಟಾಸ್ ಗೆದ್ರು ಫಾಫ್ ಡುಪ್ಲೆಸಿ, ಬ್ಯಾಟಿಂಗ್ ಅನ್ನ ಆಯ್ಕೆ ಮಾಡ್ಕೊಂಡ್ರು. ಒಳ್ಳೆ ಬ್ಯಾಟಿಂಗ್ ಟ್ರ್ಯಾಕ್ ಅಂತ ಅನ್ಕೊಂಡು ಬ್ಯಾಟಿಂಗ್ ಅನ್ನ ಆಯ್ಕೆ ಮಾಡ್ಕೊಂಡ್ರು. ಸೊ ಬ್ಯಾಟಿಂಗ್ ಸ್ಟಾರ್ಟ್ ಆದ್ಮೇಲೆ ವಿರಾಟ್ ಮತ್ತೆ ಫಾಫ್ ಓಪನಿಂಗ್ ಬರ್ತಾರೆ. ವಿರಾಟ್ ಇಪ್ಪತ್ತೊಂದು ರನ್ ಗಳಿಸಿ ಔಟ್ ಆಗ್ತಾರೆ ಮುಸ್ತಫಿಜ್ ರಹಮಾನ್ಗೆ. ಅದಾದ್ಮೇಲೆ ಡುಪ್ಲೆಸಿ ಕೂಡ ಮೂವತ್ತೈದು ರನ್ ಇಪ್ಪತ್ಮೂರು ಬಾಲ್ಗೆ ಕ್ವಿಕ್ ಆಗಿ ಹೊಡೆದು ಅವರು ಕೂಡ ಔಟ್ ಆಗ್ತಾರೆ. ಸೊ ಅಲ್ಲಿಗೆ ಎರಡು ವಿಕೆಟ್ ಹೋದ್ಮೇಲೆ ನಮಗೆ ಮೇನ್ ಆಗಿ ಮಿಡ್ಲ್ ಆರ್ಡರ್ ನಿಲ್ಬೇಕಾಗಿತ್ತು. ಬಟ್ ಅವತ್ತು ದೊಡ್ಡ ಹೊಡೆತ ಕೊಡೋದು ರಜತ್ ಪಾಟೀದಾರ್ ಡಕ್ ಆಗ್ತಾರೆ, ಅದು ಕೂಡ ಮುಸ್ತಫಿಜರ್ಗೆನೆ. ಧೋನಿ ಅವರಿಗೆ ಕ್ಯಾಚ್ ಕೊಟ್ಟು. ಗ್ಲೆನ್ ಮ್ಯಾಕ್ಸ್ವೆಲ್ ಬಹಳ ನಿರೀಕ್ಷೆ ಇತ್ತು, ಅವರು ಲಾಸ್ಟ್ ಸೀಸನ್ ಯಾವ ಮ್ಯಾಚು ಕೂಡ ಆಡ್ಲಿಲ್ಲ ಅವರು. ಸೊ ಗ್ಲೆನ್ ಮ್ಯಾಕ್ಸ್ವೆಲ್ ಕೂಡ ಡಕ್ಔಟ್ ಆಗ್ತಾರೆ. ಸೊ ಅಲ್ಲಿಗೆ ಅವರಿಗೆ ಕಂಪ್ಲೀಟ್ ಕಾನ್ಫಿಡೆನ್ಸ್ ಬರುತ್ತೆ. ಯಾಕಂದ್ರೆ ಹನ್ನೆರಡು ಓವರ್ಲಿ ಹನ್ನೊಂದು ಓವರ್ಲಿ ಎಪ್ಪತ್ತೇಳಕ್ಕೆ ನಾಲ್ಕು ವಿಕೆಟ್ ಹೋಗಿರುತ್ತೆ. ಸೊ ನಾಲ್ಕನೇ ವಿಕೆಟ್ ಆಗಿ ಹೋಗೋದೇ ವಿರಾಟ್ ಕೊಹ್ಲಿ. ಫಸ್ಟಿಗೆ ಡುಪ್ಲೆಸಿ, ಆಮೇಲೆ ಪಟೀದಾರ್, ಗ್ಲೆನ್ ಮ್ಯಾಕ್ಸ್ವೆಲ್, ವಿರಾಟ್ ಕೊಹ್ಲಿ ನಾಲ್ಕನೇ ವಿಕೆಟ್ ಹನ್ನೊಂದು ಓವರ್ಗೆ ಎಪ್ಪತ್ತೇಳು ಅಂದಾಗ ಅವರಿಗೆ ಕಾನ್ಫಿಡೆನ್ಸ್ ಬಂದಿತ್ತು. ಸೊ ಅದಾದ್ಮೇಲೆ ಕ್ಯಾಮರೂನ್ ಗ್ರೀನ್ ಕೂಡ ಸ್ಟಾರ್ಟ್ ಮಾಡ್ತಾರೆ ಚೆನ್ನಾಗಿ, ಬಟ್ ಹದಿನೆಂಟಕ್ಕೆ ಔಟ್ ಆಗ್ತಾರೆ. ಬಟ್ ರಿಯಲಿ ಅವತ್ತು ಮ್ಯಾಚ್ ಅನ್ನ ವಾಪಸ್ ತಂದಿದ್ದು ಒಂದು ಹಂತಕ್ಕೆ, ಒಂದು ಒಂದು ರೆಸ್ಪೆಕ್ಟಿವ್ ಟೋಟಲ್ಗೆ ಬಂದಿರೋದು ಅಂತಂದ್ರೆ ಅದು ಅನುಜ್ ರಾವತ್. ಸೊ ಇಪ್ಪತ್ತೈದು ಬಾಲಲ್ಲಿ ನಲ್ವತ್ತೆಂಟು ಹೊಡೆದ್ರು. ಆ ಟಫ್ ಪಿಚ್ಚಲ್ಲೂ ಕೂಡ ಆ ಥರ ಒಂದು ಇನ್ನಿಂಗ್ಸ್ ಆಡೋದು ಕಷ್ಟ ಇದೆ ಬಾಸ್. ಸೊ ನಾಲ್ಕು ಬೌಂಡ್ರಿ, ಮೂರು ಸಿಕ್ಸ್, ನೂರ ತೊಂಬತ್ತೆರಡು ಸ್ಟ್ರೈಕ್ ರೇಟ್. ಇನ್ನು ನಮ್ಮ ಡಿ ಕೆ ಇಪ್ಪತ್ತಾರು ಬಾಲಿ ಮೂವತ್ತೆಂಟು, ಹೇಳಿ ಕೇಳಿ ಅವರ ಹೋಮ್ ಪಿಚ್ ಅದು. ಮೂರು ಬೌಂಡ್ರಿ, ಎರಡು ಸಿಕ್ಸರ್ ಹೊಡೆದ್ರು. ಟೋಟಲಿ ನಾವು ನೂರ ಎಪ್ಪತ್ಮೂರಕ್ಕೆ ಆರು. ಈ ಸ್ಕೋರ್ ಆ ಪಿಚ್ಗೆ ಒಳ್ಳೆ ಟೋಟಲ್ ಆಯ್ತಾ, ನೂರ ಎಪ್ಪತ್ಮೂರು ಏನು ಕೆಟ್ಟ ಟೋಟಲ್ ಅಲ್ಲ. ಸೊ ಅವ್ರ ಕಡೆ ನಾವೀಗ ಸ್ಪಿನ್ ಪಿಚ್ ಅಂತ ಹೇಳ್ತೀವಲ್ಲ ಚೆಪಾಕ್ದು, ಬಟ್ ಅವರು ಅವತ್ತು ಏನ್ ಪ್ರಯೋಗ ಮಾಡಿದ್ರು, ದೀಪಕ್ ಚಹರ್ ಕೈಲಿ ನಾಲ್ಕು ಓವರ್ ಮಾಡಿಸಿದ್ರು, ಮೂವತ್ತೇಳು ರನ್ ಒಂದು ವಿಕೆಟ್. ತುಷಾರ್ ದೇಶಪಾಂಡೆ ಕಾಸ್ಟ್ಲಿ ಆದ್ರು, ನಾಲ್ಕು ಓವರ್ಗೆ ನಲವತ್ತೇಳು, ತೀಕ್ಷಣಾಗಿ ಏನೋ ವಿಕೆಟ್ ಇಲ್ಲ, ಬಟ್ ಕಂಟ್ರೋಲ್ ಇತ್ತು, ಒಂಬತ್ತು ರನ್ ಕೊಟ್ಟರು ಅಂದ್ರೆ ಪ್ರತಿ ಓವರ್. ನಾಲ್ಕು ಓವರಿಗೆ ಮೂವತ್ತಾರು. ಮುಸ್ತಫಿಜ್ ರೆಹಮಾನ್ ಬಂದು ನಾಲ್ಕು ಓವರ್ಗೆ ಇಪ್ಪತ್ತೊಂಬತ್ತು ರನ್ ನಾಲ್ಕು ವಿಕೆಟ್ ಗಳಿಸಿದ್ರು. ನಾಲ್ಕು ಓವರ್ಗೆ ಇಪ್ಪತ್ತೊಂದು ರನ್ ಜಡೇಜಾ ಒಳ್ಳೆ ಎಕಾನಮಿಲಿ ಬೌಲ್ ಮಾಡಿದ್ರು. ಇದರಿಂದ ನಮ್ಗೆ ಏನ್ ಅರ್ಥ ಆಗುತ್ತೆ ಅಂತಂದ್ರೆ ಚೆಪಾಕ್ ಪಿಚ್ ಕಂಪ್ಲೀಟ್ಲಿ ಸ್ಪಿನ್ನರ್ಸ್ಗೆ ಅಂತಾನೆ ಅಲ್ಲ, ಫಾಸ್ಟ್ ಬೌಲರ್ಸ್ಗೂ ಕೂಡ ಹೆಲ್ಪ್ ಇದೆ, ಅದರಲ್ಲೂ ಲೆಫ್ಟ್ ಆರ್ಮ್ ಬೌಲರ್ಸ್ಗೆ. ಸೊ ನಾಳೆ ಸೊ ಈ ಮ್ಯಾಚಲ್ಲಿ ದಯಾಳ್ ನೆನ್ಪಿಟ್ಕೊಳ್ಬೇಕಾಗತ್ತೆ, ಚೆನ್ನಾಗಿ ಬೌಲ್ ಮಾಡಬೇಕು, ಒಳ್ಳೆ ಏರಿಯಾಸಲ್ಲಿ ಮಾಡಬೇಕು. ಸೊ ಮುಸ್ತಫಿಜುರ್ ರೆಹಮಾನ್ ನಾಲ್ಕು, ಅವ್ರ ಕಡೆ ಖಲೀಲ್ ಇದ್ದಾರೆ. ನಾನು ಹಿಂದಿನ ವಿಡಿಯೋದಲ್ಲೂ ಹೇಳಿದ್ದೆ, ಇದನ್ನ ಬಳಸೇ ಬಳಸ್ತಾರೆ ಆರ್ ಸಿ ಬಿ ಮೇಲೆ ಅಂತ. ಸೊ ಇದು ಇದು ನಾವು ಗಮನಿಸಬೇಕು. ಬರೀ ಸ್ಪಿನ್ನರ್ಸ್ನೇ ಆಡಿಸೋದಲ್ಲ, ಒಳ್ಳೆ ಸ್ಪಿನ್ ಭುವನೇಶ್ವರ್ ಏನಾದರೂ ಆಡಿದ್ರೆ ಒಳ್ಳೆ ಸ್ವಿಂಗ್ ಸಿಕ್ಕಿ ಅವರು ಕೂಡ ವಿಕೆಟ್ಸ್ ತೆಗಿಬೋದು. ಯಾರಿಗೆ ಮೂವ್ಮೆಂಟ್ ಇದೆ ಅವ್ರಿಗೆ ವಿಕೆಟ್ ಬೀಳುತ್ತೆ. ಇದು ನಾವು ಮೇನ್ ಆಗಿ ನೋಡಬೇಕು. ನಾಳೆ ಅವರು ಖಲೀಲ್ ಅಹಮದ್ನ ಬಳಸೇ ಬಳಸ್ತಾರೆ. ಹಾಗೇನೆ ಪತಿರಾಣ, ಇನ್ನೊಂದ್ ಕಡೆ ಜಡೇಜಾ, ಅಶ್ವಿನ್ ಕೂಡ ಇರೋದ್ರಿಂದ added advantage Noor Ahmad. So spin ಜೊತೆಗೆ ಎರಡೂ ಕೂಡ ಅಟ್ಯಾಕ್ ಮಾಡ್ತಾರೆ. ನಮ್ಮ ಕೊಹ್ಲಿನ ಫಸ್ಟ್ಗೆನೆ ಪವರ್ ಪ್ಲೇಲಿ ಕೊಹ್ಲಿ ಸಾಲ್ಟ್ನ ಔಟ್ ಮಾಡುವಂತ ಪ್ರಯತ್ನ ಫಾಸ್ಟ್ ಬೌಲರ್ಸ್ ಮೂಲಕನೇ ಟ್ರೈ ಮಾಡ್ತಾರೆ. ಆಮೇಲೆ ಪಟಿದಾರ್ ಸ್ಪಿನ್ನಿಗೆ ಚೆನ್ನಾಗಿ ಆಡ್ತಾರೆ ಗೊತ್ತು. ಸೊ ಆಗ ಪಟಿದಾರ್ ಏನಾದ್ರು ಬೇಗ ಬಂದ್ರೆ ಅವ್ರಿಗೂ ಕೂಡ ವೇಗದಲ್ಲೇ ಅಟ್ಯಾಕ್ ಮಾಡುವಂತ ಪ್ರಯತ್ನ ಋತುರಾಜ್ ಅಂಡ್ ಟೀಮ್ ಮಾಡುತ್ತೆ. ಇದು ಅವರ ಗೇಮ್ ಪ್ಲಾನ್. ಸೊ ಆಮೇಲೆ ಒಂದ್ಸಲ ಈ ಟಾಪ್ ಕ್ರೀಮ್ ಹೋದ್ಮೇಲೆ ಅವ್ರಿಗೆ ಗೊತ್ತು ಪ್ರೆಷರ್ ಹಾಕ್ಬೋದು ನಾವು ಲಿವಿಂಗ್ ಸ್ಟೋನ್ ಮೇಲೆ, ಟಿಮ್ ಡೇವಿಡ್ ಮೇಲೆ, ಉಳಿದಂತ ಪ್ಲೇಯರ್ಸ್ ಮೇಲೆ, ಜಿತೇಶ್ ಮೇಲೆ ಅಂತ. ಬಟ್ ಆ ಥರ ಪ್ಲಾನ್ ಇದೆ ಅವ್ರದ್ದು. ಬರೀ ಸ್ಪಿನ್ ಅಟ್ಯಾಕ್ ನಾವು ಗಮನ ಹರಿಸ್ತಾ ಹೋದ್ರೆ ಅವರು ಫಾಸ್ಟಲ್ಲಿ ಬಂದು ನಮ್ಮನ್ನ ಮುಗಿಸ್ ಹೋಗ್ತಾರೆ. ಸೊ ಹಾಗಾಗಿ ನಾವು ಎರಡಕ್ಕೂ ಕೂಡ ರೆಡಿ ಆಗಿರಬೇಕು. ನಮ್ಮ ಬೌಲರ್ಸ್ ಕೂಡ ಹಾಗೇನೆ ಬೌಲ್ ಮಾಡುವಾಗ ಪೇಸರ್ಸ್, ಸ್ಪಿನ್ನರ್ಸ್ ಇಬ್ರಿಗೂ ಕೂಡ ಅಡ್ವಾಂಟೇಜ್ ಇದೆ. ಫಸ್ಟ್ ಬೌಲಿಂಗ್ ಮಾಡಿದ್ರಂತೂ ನಾವು ವೇಗಿಗಳಿಗೆ ಅವಕಾಶ, ಒಳ್ಳೆ ಅವಕಾಶ ಇದೆ ವಿಕೆಟ್ ತೆಗಿಯೋಕೆ. ಸೊ ನಾಳೆ ಟಾಸ್ ಗೆದ್ರೆ ಹೋದ್ಸಲ ಹತ್ರ ಬ್ಯಾಟಿಂಗ್ ಮಾಡೋದು ಬೇಡ, ಚೇಸಿಂಗ್ ಮಾಡೋಣ. ಇಲ್ಲ ಅವರೇ ಟಾಸ್ ಗೆದ್ರು ಅಂತಂದ್ರೆ ಖಂಡಿತ ಅವರು ಚೇಸಿಂಗ್ ಮಾಡ್ತಾರೆ, ನಾವು ಫಸ್ಟ್ ಬ್ಯಾಟಿಂಗ್ ಮಾಡಬೇಕಾಗುತ್ತೆ ನಮ್ ಗೆಸ್ ಪ್ರಕಾರ. ಸೊ ಇದು ಅವರ ಲೆಕ್ಕಾಚಾರ. ಸೊ ಎರಡನೇ ಇನ್ನಿಂಗ್ಸ್ ಏನಂತ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಚೆನ್ನೈ ಬಂದು ಬ್ಯಾಟಿಂಗ್ ಮಾಡಿದ್ರು, ಗಾಯಕ್ವಾಡ್ ಹದಿನೈದು, ರಚಿನ್ ಒಳ್ಳೆ ಓಪನಿಂಗ್ ಕೊಟ್ಟರು, ಹದಿನೈದು ಬಾಲಿಗೆ ಮೂವತ್ತೇಳು. ರಹಾನೆ ಕೂಡ ಬಂದು ಧಮಾಲ್ ಡಿವಿಲ್ ಅಂತ ಹೊಡೆದು ಹತ್ತೊಂಬತ್ತು ಬಾಲ್ಗೆ ಇಪ್ಪತ್ತೇಳು ಹೊಡೆದ್ರು. ಮಿಚೆಲ್ ಒಂದು ಇಪ್ಪತ್ತೆರಡು, ದುಬೆ ಮತ್ತೆ ಜಡೇಜಾ ಬಂದು ಮುಗಿಸ್ ಹೋದ್ರು. ಸೊ ಹದಿನೆಂಟು ಪಾಯಿಂಟ್ ನಾಲ್ಕು ಓವರಲ್ಲಿ ನೂರ ಎಪ್ಪತ್ನಾಲ್ಕು ಎಪ್ಪತ್ತಾರಕ್ಕೆ ನಾಲ್ಕು. ಸೊ ಒಂದು ಕಂಫರ್ಟೇಬಲ್ ವಿನ್. ನಮ್ಮ ಕಡೆ ದಯಾಳ್ ಒಳ್ಳೆ ಎಕಾನಮಿ, ಮೂರು ಓವರ್ಗೆ ಇಪ್ಪತ್ತೆಂಟು, ಒಂದು ವಿಕೆಟ್. ಕರಣ್ ಶರ್ಮಾ ಒಂದು ವಿಕೆಟ್, ಕ್ಯಾಮರೂನ್ ಗ್ರೀನ್ ಎರಡು. ಸೊ ನಮ್ಮಲ್ಲೂ ಕೂಡ ಫಾಸ್ಟ್ ಬೌಲರ್ಸೇ ಚೆನ್ನಾಗಿ ಮಾಡಿರೋದು, ಸ್ಪಿನ್ನರ್ ಸ್ವಲ್ಪ ಕಂಟ್ರೋಲ್ ಮಾಡಿದ್ರು ಅಷ್ಟೇ. ಸೊ ಇದು ಲಾಸ್ಟ್ ಟೈಮ್ ನಾವು ಫೇಸ್ ಟು ಫೇಸ್ ಆದಾಗ ಲೆಕ್ಕಾಚಾರ. ಹಾಗಾಗಿ ನಾಳೆಯ ಮ್ಯಾಚಲ್ಲಿ ಇದೆಲ್ಲವನ್ನು ಕೂಡ ಗಮನದಲ್ಲಿಟ್ಕೊಂಡು ನಾವು ಆಡಬೇಕಾಗುತ್ತೆ. ಏನಂತೀರಾ?